ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರ. ಈ ದಿನ ಸೀಮೆ ಹುಲ್ಲನ್ನು ನಾಟಿ ಕೋಳಿಗೆ ಯಾವ ರೀತಿ ಮೇವುಗಳನ್ನಾಗಿ ನೀಡ್ಬೋದು, ಈ ಸೀಮೆ ಹುಲ್ಲನ್ನು ಹೇಗೆ ನಾಟಿ ಕೋಳಿಗಳು ತಿಂತವೆ ಮತ್ತು ಈ ಸೀಮೆ ಹುಲ್ಲನ್ನು ನಾಟಿ ಕೋಳಿಗೆ ಒಂದು ಮೇವಾಗಿ ನಾವು ಯಾವ ವಿಧಾನದ ಮುಖಾಂತರ ಕೊಡ್ಬೋದು ನೋಡಿ ಸ್ನೇಹಿತರೆ. ನಾಟಿ ಕೋಳಿ ಸಾಕಾಣಿಕೆ ಮಾಡಿರ್ತಕ್ಕಂಥ ರೈತ ಬಾಂಧವರೇ, ನಾವು ಪ್ರತಿನಿತ್ಯ ನಾಟಿ ಕೋಳಿಗಳಿಗೆ ಹಲವಾರು ಮೇವುಗಳನ್ನು ಹಾಕ್ತೀವಿ. ಅದರಲ್ಲಿ ಸೀಮೆ ಹುಲ್ಲನ್ನು ಒಂದು ಮೇವಾಗಿ ಹೇಗೆ ಹಾಕ್ಬೋದು? ಈಗ ಸೀಮೆ ಹುಲ್ಲ ಇರ್ತಕ್ಕಂಥ ಒಂದು ಸ್ಥಳಕ್ಕೆ ಕೋಳಿಗಳನ್ನು ಬಿಡ್ಬೋದು, ಅವು ಕುಡಿಕ ತಿಂತವೆ. ಇಲ್ಲ ಅಂತಂತಂದರೆ ತಾವಿರ್ತಕ್ಕಂಥ ಕೋಳಿಯ ಒಂದು ಸ್ಥಳದಲ್ಲೇ ನಾವು ಸೀಮೆ ಹುಲ್ಲನ್ನು ಕಟ್ ಮಾಡ್ಕೊಬಂದು ಅವುಗಳನ್ನು ಸಣ್ಣದಾಗಿ ಉತ್ತರಿಸಿ ಈ ಥರದಲ್ಲಿ ಚೂರು ಚೂರು ಪೀಸ್ ಮಾಡಿ ಹಾಕೋದ್ರಿಂದ ಕೋಳಿಗಳು ಈ ಥರ ಮೇಯ್ಕೊಂಡಿರ್ತವೆ. ಅಂದರೆ ನಾವು ಎಲ್ಲಾದರೂ ಹೋಗ್ಬೇಕಾದ್ರೆ ಈ ಥರ ಮೇವುಗಳನ್ನು ನಾವು ರೆಡಿ ಮಾಡಿಬಿಟ್ಬಿಟ್ರೆ, ಈ ಥರ ಪೀಸ್ ಮಾಡಿ ಮೇವುಗಳನ್ನು ಹಾಕ್ಬಿಟ್ರೆ ಅವು ಕೋಳಿಗಳು ತಿನ್ಕೊಂಡಿರ್ತವೆ. ನಾವು ಬೇರೆ ಕೆಲಸಗಳನ್ನು ಮಾಡ್ಕೋಬೋದು. ಅದರಲ್ಲೂ ಸೀಮೆ ಹುಲ್ಲು ಕೂಡ ಒಂದು ನಾಟಿ ಕೋಳಿ ಸಾಕಾಣಿಕೆಯಲ್ಲಿ ಒಂದು ಮೇವಿನ ಒಂದು ಮಹತ್ವವನ್ನು ಒಳಗೊಂಡಿದೆ. ಹಾಗಾಗಿ ನೀವು ಕೂಡ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾಯಿದ್ರೆ ಈ ಥರ ಸೀಮೆ ಹುಲ್ಲನ್ನು ಪೀಸ್ ಪೀಸ್ ಮಾಡಿ ಚೂರು ಮಾಡಿ ಹಿಂಗೆ ಹಾಕಿದ್ರೆ ಅವು ಇಷ್ಟ ಬಂದಂಥ ಸಂದರ್ಭದಲ್ಲಿ ಮೇಯ್ಕೊಂಡು ಆರಾಮಾಗಿ ತಿರುಗಾಡ್ಕೊಂಡು ಇರ್ತವೆ. ಹಾಗಾಗಿ ನೀವು ಕೂಡ ಈ ಥರ ಒಂದು ಸೀಮೆ ಹುಲ್ಲನ್ನು ಮೇವನ್ನಾಗಿ ಒಂದು ಮೆಥಡನ್ನು ಬಳಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.